ನಾನು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದಾಗ ನಾನು ಒಂದು ಕ್ಷಣ ಯೋಚನೆ ಮಾಡಿದೆ. ಇಂತಹ ಒಂದು ಆಧ್ಯಾತ್ಮಿಕ ಚಿಂತನೆಯ ಸಭೆಯಲ್ಲಿ ಬಹುಶಃ ನಾನು ನ್ಯಾಯಾಧೀಶನಾಗಿ ಹೋಗಿ ನನ್ನನ್ನೇನಾದರೂ ಒಂದೆರಡು ಮಾತುಗಳನ್ನು ಹೇಳಿ ಅಂತ ಕೇಳಿದ್ರೆ ಏನು ಹೇಳಬಹುದು ಅಂತ. ಬಹುಶಃ ನೀವು ಒಂದನ್ನು ಗಮನಿಸಿ, ನನ್ನ ಒಂದು ವಾಯ್ಸ್ನಲ್ಲೂ ಇಲ್ಲಿಯವರೆಗೆ ನೀವು ಕೇಳಿದಂಥ ವಾಯ್ಸ್ನಲ್ಲೂ ವ್ಯತ್ಯಾಸ ಇದೆ. ಹೌದಾ? ಹೋಗ್ತೀರಾ? ನಾನು ಇಷ್ಟೊತ್ತು ತನಕ ಗಮನಿಸಿದೆ, ನೀವು ಎಲ್ಲಿಯೂ ಸಹ ನಿಮ್ಮ ಮನಸ್ಸನ್ನು ವಿಚಲಿತ ಮಾಡಲಿಲ್ಲ. ಅವರು ಹೇಳುವಂತಹ ಪ್ರತಿ ಪದಗಳನ್ನು ನೀವು ಕೇಳಿ, ಆ ಕಡೆಯಿಂದ ನಿಮಗೆ ಆ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇತ್ತು. ಮಳೆ ಬಂದರೂ ಕೂಡ ಸಾಮಾನ್ಯವಾಗಿ ಬೇರೆ ಸಭೆಗಳಲ್ಲಿ ಇಲ್ಲ ಹೊರಗಡೆ ಹೋಗ್ತಾರೆ, ಇಲ್ಲ ಅಂತ ಹೇಳಿದ್ರೆ ಅದೇ ಚೇರನ್ನು ತಾವು ತಲೆ ಮೇಲೆ ಇಟ್ಕೊಂಡು ಕೂತ್ಕೊಳ್ತಾರೆ. ನಾನು ಗಮನಿಸಿದ್ದಿಷ್ಟು, ಅಲ್ಲಿ ಹೋಗಿ ಆಶ್ರಯ ಪಡೆದ್ರು. ಬಹುಶಃ ಇದು ಏನನ್ನ ತೋರಿಸ್ತದೆ ಅಂತ ಹೇಳಿದ್ರೆ, ನಿಮಗೆ ಇದರಲ್ಲಿರುವಂತಹ ಆಸಕ್ತಿ, ಆ ಪರಮಾತ್ಮನಲ್ಲಿ ನೀವು ಇಟ್ಟಿರುವಂತಹ ನಂಬಿಕೆ, ಆ ಪರಮಾತ್ಮನನ್ನು ಹೇಳಿದ್ರು ಸಾಕಾರಗೊಳಿಸ್ಕೊಳ್ಬೇಕು ಅಂತ. ಬಹುಶಃ ನಾವು ಎಷ್ಟರ ಮಟ್ಟಿಗೆ ಇದ್ದೇವೆ ಅಂತ ನನಗಂತೂ ಗೊತ್ತಿಲ್ಲ. ಆದರೆ ಸದಸ್ಯ ಕಾರ್ಯದರ್ಶಿಯಾಗಿ ನನ್ನದು ಒಂದು ಕರ್ತವ್ಯ ಇದೆ. ಬಹುಶಃ ಈ ವೇದಿಕೆ ನನಗೂ ಸಹ ಅನುಕೂಲ ಮಾಡಿಕೊಡ್ತಾ ಇದೆ ಅಂತ ನಾನಾದರೂ ಭಾವಿಸ್ತೇನೆ. ಬಹುಶಃ ನಾನು ಸಹ ಒಂದು ಸರಿಯಾದ ಒಂದು ಜಾಗಕ್ಕೆ ಬಂದಿದ್ದೇನೆ ಅಂತ ಅನ್ಕೊಳ್ತೇನೆ. ಬಹಳ ಮುಖ್ಯವಾಗಿ ನಾನು ಗಮನಿಸಿದ್ದೇನಂತ ಹೇಳಿದ್ರೆ, ನೃತ್ಯ ರೂಪಕದಲ್ಲಿ ನಾವು ಕೃಷ್ಣ ಪರಮಾತ್ಮನನ್ನ ನೋಡಿದ್ವಿ. ಕನಕದಾಸರಿಗೆ ಕೃಷ್ಣ ಪರಮಾತ್ಮ ದರ್ಶನ ಕೊಟ್ಟ ಹಾಗೆ ನಮಗೂ ಸಹ ಸಿಕ್ತು. ಅದು ನಾವು ಹೇಗೆ ಅನುಭವಿಸ್ತೀವೋ ಅದ್ರ ಮೇಲೆ ನಮ್ಮ ಒಂದು ಮನಸ್ಸು ಇರ್ತದೆ. ಬಹುಶಃ ಅವರು ನೃತ್ಯ ರೂಪಕದಲ್ಲಿ ಪರಮಾತ್ಮನೇ, ಅಂದರೆ ನಾವು ಸಿನಿಮಾದಲ್ಲಿ ನೋಡಿದ್ದುಂಟು ಅಷ್ಟೇ, ಅದನ್ನು ಹೇಗೆ ದರ್ಶನ ಕೊಡ್ತಾನೋ ಆ ರೀತಿ ನಮಗೆ ಅವರು ಸಹ ಆ ನೃತ್ಯ ರೂಪಕದಲ್ಲಿ ತೋರಿಸ್ಕೊಟ್ರು. ಆಧ್ಯಾತ್ಮಿಕ ಚಿಂತನೆ ಅಂತ.